ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹ್ಞೂ ರೀ ಅಣ್ಣ, ದುಡ್ಡು ರೀ.
ಯಾವುದು ದೋಸ್ತ್? ಯಾವ್ದು ಗಾಡಿ ಮಾಡೋದು?
ದೋಸ್ತ್ ಪ್ಲಸ್ ರೀ.
ದೋಸ್ತ್ ಪ್ಲಸ್.
ಹ್ಞೂ ರೀ.
ಮಾಡಲ್ ಎಷ್ಟು?
18 ರೀ.
ಓನರ್ ಎಷ್ಟಾಗಿದ್ದಾರೆ?
ಈಗ ತೊಗೊಳೋರು ಥರ್ಡ್ ಓನರ್ ರೀ, ಹಾಂ, ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಕಡೆದು?
ಹ್ಞೂ ರೀ, ಎಲ್ಲ ಟೋಟಲ್ ಕ್ಲಿಯರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ರೀ, ನೀಲ್ ಐತಿ ಸರ್, ಕ್ಲಿಯರ್.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ದೋಸ್ತ್ ಪ್ಲಸ್ ಇದು?
ಹ್ಞೂ ರೀ.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ, ಪವರ್ ಸ್ಟೇರಿಂಗ್.
ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರ ಒಳಗಡೆ?
ಹ್ಞೂ ರೀ ಸರ್, ಸನ್ಮಾಯ್ಕ ಐತ್ರಿ.
ಹಾಕ್ಸಿದ್ದೀರಾ?
ಹ್ಞೂ ರೀ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಎಲ್ಲ ತಾನೆ?
ಆಕ್ಸಿಡೆಂಟ್ ಏನಾಗಿಲ್ಲ ರೀ, ರೀಪೇಂಟ್ ಆಗೈತೆ ರೀ ಒಂದು ಸ್ವಲ್ಪ.
ರೀಪೇಂಟ್ ಆಗಿದೆಯಾ?
ಹ್ಞೂ ರೀ.
ಹ್ಞೂ, ಓಕೆ ಓಕೆ. ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಗಾಡಿ ಫುಲ್ ಕಂಡೀಷನ್ ಐತ್ರಿ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಇದು 13.5ರಿಂದ 12, 13.5 ಕೊಡುತ್ತೆ ರೀ.
13.5ರಿಂದ?
12, 13.5. ಲೋಡ್ 12 ರೀ, 13.5, 13.5 ತನಕ ಬರುತ್ತೆ ರೀ.
ಲೊಕೇಶನ್ ಎಲ್ಲೈತೆ ಇದು ಗಾಡಿ?
ಇವು ಬಿಜಾಪುರ ಜಿಲ್ಲೆ ರೀ. ಚಡಚಣ.
ಬಿಜಾಪುರ ಜಿಲ್ಲೆ?
ಚಡಚಣ ತಾಲೂಕು, ಬಡೋಲ್ ರೀ.
ಹ್ಞೂ, ಎಷ್ಟು ಹೇಳ್ತೀರಿ ರೇಟು?
ರೇಟ್ ರೀ 6.30 ಹೇಳೇನಿ ರೀ.
6.30?
ಹ್ಞೂ ರೀ.
6.30. ಹ್ಞೂ, ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಿ ಇದು ಗಾಡಿ?
ಈಗ ಬಂದ ಬಳಿಕ ಏನಾರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಿ.
ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ ರೀ.
ಈಗ 6.30 ಹೇಳ್ತೀರಾ. ಮಾಡಲ್ ಎಷ್ಟು ಗಾಡಿ?
18 ರೀ.
2018. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ರೀ. ಆಯ್ತು ಆಯ್ತು ರೀ.
Thank you.